ಬರುತ್ತದೆ. ಕಮ್ ಕಾಮನ್ ಕಾಮನ್ ಆಗಿ ಬ್ರೀತಿಂಗ್ ಪ್ರಾಬ್ಲಮ್ಗೆ. ಯಪ್ಪ, ನನಗಂತೂ ಈಗೊಂದು ತ್ರೀ ಡೇಸಿಂದ ಒಂದು ಸ್ವಲ್ಪ ಹಾಗೆ ಫುಲ್ಲು ಕೋಲ್ಡು, ಚಳಿ ತಡಿಯೋಕ್ಕಾಗ್ತಿಲ್ಲ, ಆ ರೇಂಜ್ಗೆ ಚಳಿ. ಬೆಳಗ್ಗೆ ಬೆಳಗ್ಗೆ ಬಿಸಿಲಿದ್ರೂ ಚಳಿ ಚಳಿ ಅನಿಸುತ್ತೆ. ನಿಮ್ಮದು ಆಯ್ತಾ ಸಿಸ್ಟರ್? ಇಲ್ಲ ಸಂಧ್ಯಾ ಸಿಸ್ಟರ್, ಊಟ ಆಗಿಲ್ಲ, ಮಾಡಬೇಕು. ಅಡುಗೆನೇ ಮಾಡಿಲ್ಲ, ಇವಾಗ ಕರೆಂಟ್ ಸರಿ ಮಾಡಿಸಿದ್ದು. ಬೈಬಿಡಿ ಹಸ್ಬೆಂಡ್ಗೆ. ಬೈತಾ ಇಲ್ಲ ನಾನಾ? ಯಾಕೆ ಬೈತಿರೋ ಥರ ಕೇಳಿಸ್ತಿದೀಯ ನಿಮಗೆ? ಬೈತಾ ಇಲ್ಲ ನಾನು. ಎಲ್ಲರೂ ನನ್ನ ಮನೆಗೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಅಪರೂಪಕ್ಕೆ ಕಿಚನ್ಗೆ ಹೋಗಿ ಹೋಗಿದ್ದಾರೆ ಅಡುಗೆ. ಹೌದು, ಅದಕ್ಕೆ ಏನು ಗೊತ್ತಾಗ್ತಿಲ್ಲ. ಎಲ್ಲಿ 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 ಅಂತ ಕೇಳ್ತಿದ್ದಾರೆ. ಓಕೆ ಅಕ್ಕ, thank you thank you Sunil brother, thank you so much. Thank you Sandhya sister, thank you. ಸರಿ ಅಕ್ಕ, ಬಾಯ್ ಅಕ್ಕ, ನಿದ್ದೆ ಬರ್ತಿದೆ, ಗುಡ್ ನೈಟ್ ಅಕ್ಕ. ಅಣ್ಣ take care. Thank you thank you Sunil brother, thank you so much. Okay, rest ಮಾಡಿ. ಸಂಧ್ಯಾ ಸಿಸ್ಟರ್, ಏನು ಸ್ಪೆಷಲ್ ಊಟಕ್ಕೆ ಇವತ್ತು? ಏನು ಮಾಡಿದ್ರಿ ಅಡುಗೆನ? ಏನು ಅಡುಗೆ ಮಾಡಿದ್ರಿ? ಏನು ಸ್ಪೆಷಲ್? ಪ್ಲೀಸ್ ಲೈಕ್ ಮಾಡಿ. ಹೈಡಲ್ಲಿರೋರು ಜಾಸ್ತಿ ಹೊತ್ತು ಮಾಡಲ್ಲ ಇವತ್ತು. ಸಂಧ್ಯಾ ಸಿಸ್ಟರ್ ಇದ್ದೀರಾ? ಅದಕ್ಕೆ ಹೇಳೋದು ಹೇಳೋದು ಕಂಟ್ರೋಲ್ ಕಂಟ್ರೋಲಲ್ಲಿ ಇಟ್ಕೋಬೇಕು ಹುಬ್ಬಿನಂತ. ಅಯ್ಯೋ ದೇವ್ರೆ, ಹಂಗೇನಿಲ್ಲ, ಅವರೇ ಬೈತಾ ಇರೋದು ನನಗೆ, ನಾನೇನು ಬೈತಾ ಇಲ್ಲ ಅವ್ರಿಗೆ. ಎಲ್ಲೆಲ್ಲಿ ಇಟ್ಟಿದೀಯಾ ಅಂತ, ಎಲ್ಲ ಸಾಮಾನೆಲ್ಲ ತುಂಬಿಟ್ಟಿಲ್ಲ ಅಂತ. ನಾನು ಬೈತಿಲ್ಲ, ಅವರೇ ಬೈತಾ ಇರೋದು. ಅಪ್ರೂಪಕ್ಕೆ ಅಡುಗೆ ಮಾಡ್ತಾ ಇದ್ದಾರಲ್ಲ, ಮಾಡ್ತಾರೆ ಅವಾಗವಾಗ, ಅಪರೂಪಕ್ಕೆಲ್ಲ ಮಾಡ್ತಾ ಇರ್ತಾರೆ. ನಂಗೇನಾರು ಹುಷಾರಿಲ್ಲ ಅಂತ ಅಂದಾಗ ಮಾಡಿಕೊಡ್ತಾ ಇರ್ತಾರೆ. ಮತ್ತು ಏನಾದರೂ ಸ್ಪೆಷಲ್ ಮಾಡಬೇಕು ಅಂತ ಅಂದಾಗ, ಚಿಕನ್ ಐಟಮ್ ನಾನ್ ವೆಜ್ ತಂದಾಗೆಲ್ಲ ಏನಾದರೂ ವೆರೈಟಿ ಮಾಡ್ತಾ ಇರ್ತಾರೆ. ಯಾಕಂದರೆ ನಾನ್ ವೆಜ್ ಚೆನ್ನಾಗಿ ಮಾಡ್ತಾರಲ್ಲ, ಸೊ ಹಾಗಾಗಿ ಏನಾದರೂ ವೆರೈಟಿ ಮಾಡ್ತಾ ಇರ್ತಾರೆ. ಊಟಕ್ಕೆ ಬೆಂಡೆಕರಿ, ಹೌದಾ? Super super. ನನಗೆ ಬೆಂಡೆಕಾಯಿ ಪಲ್ಯ ಅಂತಂದರೆ ತುಂಬ ಇಷ್ಟ. ಸೂಪರ್ ಸಪೋರ್ಟಲ್ಲಿ ಇದ್ದಾರೆ. Thank you Sandhya sister, thank you so much.
ಕೇಳ್ತದೆ ಇಲ್ಲಿ ಅಲ್ಲಿ ಇದೆ ನೋಡು ಎಲ್ಲ ಅಂತ. ಅಂದರೆ ನೋಡು ಹೋಗು ಅಂತ ಅನ್ನಲ್ಲ ಅದಕ್ಕ. ನಾವು ಹಂಗೇನೆ ಮುಂಚೆಯಿಂದ ಮಾತಾಡ್ಸೋದು. ಅದು ಬೈದಿದ್ದಲ್ಲ, ನಮ್ಮ ಮಾತಾಡೋದೇ ಹಾಗೆ.
ಏನು ಹೇಳು, ಪೂರ್ತಿ ಮಾಡ್ಲಾ ಪೂರ್ತಿ?
ಹ್ಞೂ.
ಪೂರ್ತಿ ಮಾಡ್ಲಾ ಏನು ಮಾಡ್ಲಾ?
ಬೇಡ ಬೇಡ, ಸ್ವಲ್ಪ ಮಾಡು. ಎಲ್ಲ ಐಟಮ್ ತೆಗೆದುಕೊಟ್ಟು ಅಭ್ಯಾಸ ಮಾಡಿ ಹಾಗೆ ಗೊತ್ತಾಗಲಿಲ್ಲ. ಇಲ್ಲ, ಹಂಗೇನಿಲ್ಲ. ಅಂದರೆ ಸ್ವಲ್ಪ ಗ್ರಾಸರೀಸ್ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ತುಂಬಿಟ್ಟಿರಲಿಲ್ಲ. ಅದಕ್ಕೆ ಎಲ್ಲನೂ ತುಂಬಬೇಕಲ್ವಾ ಅಂತ ಬೈತಾ ಇದ್ರು ಅಷ್ಟೆ. ಬೈತಿರ್ಲಿಲ್ಲ, ಹೇಳ್ತಿದ್ರು.
ಏನು ಮಾಡ್ಬೇಕು ಮನೆ?
ಹಾಂ.
ಏನು ಮಾಡ್ಬೇಕು ಅಡುಗೆ ಮನೇಲಿ?
ಯಾವುದು? ಅದಿದ್ರೆ ಏನಾಗುತ್ತೆ ನಿಂಗೆ? ನಿಂಗೆ ಏನಾರು ಹೊಟ್ಟೆ ನೋವು?